ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನಾವಿವತ್ತು ಕಳಲೆನ ಹೇಗೆ ಕ್ಲೀನ್ ಮಾಡೋದು ಅಂದರೆ ಸಾಂಬಾರು ಮಾಡಲಿಕ್ಕೆ ನಾವು ಮುಂಚೆ ಯಾವ ಥರ ಕ್ಲೀನ್ ಮಾಡಿಬಿಟ್ಟು ಅದನ್ನು ನೀರಲ್ಲಿ ನೆನೆಸಿಡ್ತೀವಿ ಅಂಥೇಳಿ ತೋರಿಸ್ತಾ ಇದ್ದೀನಿ. ಅದು ಕಹಿ ಇರೋದ್ರಿಂದ ನಾವು 3 ಡೇಸು ನೆನೆಸಿಡ್ತೀವಿ ಅದನ್ನು. 2 ಡೇಸು ಓವರ್ ನೈಟು ನೆನೆಸಿಡ್ಬೇಕಾಗತ್ತೆ ಅದನ್ನು. ನಾವೇನು 3 ಡೇಸ್ ನೆನೆಸಿಡ್ತೀವಲ್ಲ, ಡೈಲಿ ಬೆಳಗ್ಗೆ ಸಂಜೆ ಆ ನೀರನ್ನು ಚೇಂಜ್ ಮಾಡಬೇಕಾಗತ್ತೆ. ಚೇಂಜ್ ಮಾಡಿ ಹೊಸ ನೀರನ್ನು ಹಾಕಿಡಬೇಕಾಗತ್ತೆ. ಇದು ವರ್ಷದಲ್ಲಿ ಒಂದು ಸರಿ ಸಿಗುವಂಥದ್ದು. ಅದು ಮಳೆಗಾಲದಲ್ಲಿ ಅಂದರೆ ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಹೆಚ್ಚಾಗಿ ಇದು ಸಿಗುತ್ತೆ. ಇದನ್ನು ವರ್ಷದಲ್ಲಿ ಒಂದು ಸರಿ ಆದ್ರೂ ತಿನ್ನಬೇಕು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಕಾಡಿನಲ್ಲಿ ನ್ಯಾಚುರಲ್ ಆಗಿ ಸಿಗುವಂಥದ್ದು. ಈ ತರಹನೇ ಪ್ರಕೃತಿದತ್ತವಾಗಿ ಸಿಗುವಂತಹ ಕೆಲವೊಂದು ವಸ್ತುಗಳು, ಅಣಬೆ ಆಗಿರ್ಬೋದು, ಕಳಲೆ ಆಗಿರ್ಬೋದು, ಇವೆಲ್ಲ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಯಾಕೆಂದರೆ ಗೊಬ್ಬರ ಹಾಕಿ ಎಲ್ಲ ಬೆಳೆಯುವಂಥದ್ದಲ್ಲ ಇದು. ಇದೆಲ್ಲ ಪ್ರಕೃತಿದತ್ತವಾಗಿ ಸಿಗುವಂಥದ್ದು, ಹಾಗಾಗಿ ತುಂಬ ಒಳ್ಳೆಯದು. ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾನು ಇದನ್ನು ಹೇಗೆ ಸಾಂಬಾರು ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.